ಸ್ನೇಹಿತರೆ, ಈ ವ್ಯಕ್ತಿ ನೋಡಿದ್ರೆ ಇವಾಗ ನೋಡ್ರೆ ನಾನು ಹೊಡೆದಿದ್ದೀನಿ ಅಂತ ಹೇಳ್ತಾರೆ. ಏ ಬೈಟ್ರೆ ಕಾನ್ ಮಾರ ಬೋಲೋ ತಡಿಯಪ್ಪ, ಯಾರು ಬರ್ತಾರೆ ಅಂತಂದ್ರೆ ಏ ನೀನೇ ಹೊಡೆದಿದ್ದು ನನಗೆ ಅಂತಂದ್ರೆ. ಹಾ ಸಬ್ಬಾಷ್, ನಾನೇ ಹೊಡೆದು ಅಂತ ಹೇಳ್ತೀನಿ ಸರ್. ನೀರು ತರ್ಸ್ಕೊಟ್ರೆ ಏ ಕುಡಿಯಲ್ಲ ಹೋಗೋ, ಗಾಂಚಲಿ ಮುಚ್ಕೊಂಡು ನಿಮ್ದು ಏನೇನಿದೆ ನೋಡ್ಕೊಂಡಿರ್ರಿ. ಹ್ಞೂ ಏನು ಗುರು, ಒಬ್ರಿಗೆ ಇಲ್ಲಿ ಯಾವ ಥರ ಆಕ್ಸಿಡೆಂಟ್ ಆಗಿದೆ ಅಂದರೆ ಯಾರು ಹಿಂದೆ ಮುಂದೆ ನೋಡ್ತಾನೆ ಇಲ್ಲಲ್ಲ ಗುರು ಅವ್ರನ್ನ. ಹಾಂ, ಒಬ್ಬರು ಇಲ್ಲ ಗುರು. ಇಲ್ಲಿ ನೋಡಿ. ಏ ಗುರು, ಏನಾಯ್ತು? ಹಾಂ, ಯಾರು ಬರ್ತಿದ್ದಾರಾ? कोई आ रहा है क्या आपका तरफ से? हाँ, ಯಾರು ಗುರು ಇದು? K41. हाँ हाँ, एम्बुलेंस बुला रहा हूँ, वेट करो। उधर ही बैठो, उठो मत, उधर ही बैठो, उधर ही बैठो, उठो मत, उधर ही बैठो, उठो मत, उधर ही बैठो, आराम से आराम से, उठना मत रे, उठना मत, उधर ही बैठ, उधर ही बैठ।
ಅವನು ಕುಡ್ದ್ಬಿಟ್ಟು ಅಣ್ಣ ಅವಾಗೇ ಬಂದ ನೋಡ್ದು, ಕುಡ್ದ್ಬಿಟ್ಟವನೆ ಬಂದವ್ರಿಗೆಲ್ಲ ಬೈತವನು ಅವನು.
ಹಾಂ ಹಾಂ, ಅಲ್ಲ ಆ್ಯಂಬುಲೆನ್ಸ್ ಯಾರಿಗಾರ ಹೇಳಿದ್ರ ಹೋಗ್ಲಿ ಯಾರಾರ? ಸುಮ್ಮನಿರು ಸುಮ್ಮನಿರು.
2ನ್ನು ಒತ್ತಿ. Press 2 for traffic help. Cyber crime ವರದಿಗಾಗಿ 3ನ್ನು ಒತ್ತಿ. Press any option. Please select an option. Bangalore Nagar police ನಮ್ಮ 112ಗೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಏನು ಗುರು ಇದು ಹಂಗಂಗೆ ಆಫ್ ಆಗ್ತಾ ಇದೆ? ಏನು ಮಾಡ್ಬೇಕು ಹೇಳು? ಹಾಂ ಹಾಂ हाँ, लेके नहीं जा सकता, पूरा ब्लीडिंग हो गया। एक मिनट उधर ही बैठो बोलता हूँ मैं, आप मेरा बात सुनो, उधर ही बैठो आप, एक मिनट, उठना मत रे, बैठो उधर ही बैठो।
ನಮಸ್ಕಾರ, 108 ಹೇಳಿ, ಏನು ಎಮರ್ಜೆನ್ಸಿ ಇದೆ?
ಸರ್, ಒಂದು ಎಮರ್ಜೆನ್ಸಿ ಇದೆ, ಇಲ್ಲೊಬ್ರು ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾರೆ, ಫುಲ್ ಬ್ಲೀಡಿಂಗ್ ಆಗಿದೆ ಅವ್ರಿಗೆ, ಬಟ್ ಮಾತಾಡ್ತಿದ್ದಾರೆ.
ಯಾವ ಜಿಲ್ಲೆ, ಯಾವ ತಾಲೂಕು ಸರ್ ಅದು?
ಸರ್, ಕನಕಪುರ ರೋಡು, ಬೆಂಗಳೂರಿಂದ ಕನಕಪುರಕ್ಕೆ ಹೋಗ್ತಾ ಇಲ್ಲಿ ಎಡಿಫೈ ಸ್ಕೂಲ್ ಅಂತ ಇದೆ.
ಬ್ಯಾಂಗ್ಳೂರ ಅದು ಇಲ್ಲ ರಾಮನಗರನ?
ಏನು ಸರ್?
ಬೆಂಗಳೂರ ರಾಮನಗರನ ಸರ್ ಅದು?
ಸರ್, ಇದು ಬೆಂಗಳೂರಿಂದ ನಾವು ಕೋನನಕುಂಟೆ ಕ್ರಾಸಿಂದ ನಾವು ಕನಕಪುರ ಕಡೆಗೆ ಹೋಗ್ತಾ ಇದು ಎಡಿಫಿ EDIFI school ಆಪೋಸಿಟಲ್ಲೇ ಆಗಿರುತ್ತೆ ಸರ್ ಇದು.
ಯಾವ ಏರಿಯಾ ಹತ್ರ ಆಗಿರೋದು ಅದು?
ಸರ್, ಇದು ಏರಿಯಾ ಹೆಸರು ನನಗೂ ಗೊತ್ತಿಲ್ಲ, ಒಂದು ನಿಮಿಷ ಇರಿ, ನಾನು ಹೇಳ್ತೀನಿ ಲೈನಲ್ಲಿ ರೀ.
ಹಲೋ.
ಹಾಂ ಸರ್, ಹಾಂ ಸರ್.
ಸರ್, ಯಾವ ಏರಿಯಾ ಸರ್ ಅದು?
ಒಂದೇನು ಸೆಕೆಂಡ್ ಸರ್, ಲೈನಲ್ಲಿರಿ, ಹೇಳ್ತೀನಿ sir. Kanakapura main road, Somanahalli, Bengaluru 560082.
ಸೋಮನಹಳ್ಳಿನಾ?
ಹಾಂ ಸರ್.
ಅಲ್ಲಿ ಯಾವ ಸ್ಕೂಲ್ ಇದೆ ಅಂದ್ರಲ್ಲ?
Edify, EDIFY.
EDIFY IDFI ಸ್ಕೂಲಲ್ಲಿ ಅಲ್ಲಿಗೆ ಬಂದಾಗ ಅಡ್ರೆಸ್ ಹೇಳ್ತೀರಾ?
ಸರ್, ಅಲ್ಲಿ ಬಂದರೆ ಸಾಕು ಸರ್. ದಯವಿಟ್ಟು ಅರ್ಜೆಂಟ್ ಇದೆ, ಎಮರ್ಜೆನ್ಸಿ ಇದೆ, ಒಂದು ಸ್ವಲ್ಪ ಕಳಿಸಿ ಸರ್.
ಎಷ್ಟು ಜನ ಇದ್ದಾರೆ ಪೇಷಂಟು?
ಒಬ್ಬರೇ, ಒಬ್ಬರೇ, ಒಬ್ಬರೇ.
ಆಕ್ಸಿಡೆಂಟ್ ಆಗಿರೋದಾ?
ಹೌದು ಹೌದು ಹೌದು. ತಲೆ ಮೇಲೆ ಸ್ವಲ್ಪ ಗಾಯ ಆಗಿದೆ, ಮುಖ ಫುಲ್ ಬ್ಲಡ್ ಆಗಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ನಿಖಿಲ್ ಅಂತ ಸರ್.
ಓಕೆ, ನಿಮಿಷ ಲೈನಲ್ಲೇ ಇರಿ ಸರ್, ಆಂಬುಲೆನ್ಸ್ ಕನೆಕ್ಟ್ ಮಾಡ್ತೀವಿ, ಕಾಲ್ ಕಟ್ ಮಾಡ್ಕೊಬೇಡಿ.
ಕನೆಕ್ಟ್ ಮಾಡಿ, ಕನೆಕ್ಟ್ ಮಾಡಿ, ಕನೆಕ್ಟ್ ಮಾಡಿ.
ಅಲ್ಲಿ ಕೋಣನಕುಂಟೆ ಹತ್ರ ಆಗುತ್ತಾ, ಕಗ್ಗಲಿಪುರ ಹತ್ರ ಆಗುತ್ತಾ?
ಅಲ್ಲಲ್ಲ, ಕೋನನ್ಕುಂಟೆ ಕಗ್ಲಿಪುರದಿಂದನೇ ಬರಬೇಕು, ಹೌದು. ಬಟ್ ಇದು ಇಲ್ಲಿ ನಾನು ಹೇಳಿದ್ನಲ್ಲ ಸರ್ ಪಿನ್ ಕೋಡು.
ಸರ್, ಅದನ್ನೇ ಅಲ್ಲಿಗೆ ಯಾವ್ದು ಹತ್ರ ಆಗುತ್ತೆ? ಕಗ್ಗಲಿಪುರ ಹತ್ರ ಆಗುತ್ತಾ?
ಕಗ್ಗಲಿಪುರ ಹತ್ರ ಆಗ್ಬೋದು ಸರ್. ಒಂದು ನಿಮಿಷ ತಡೀರಿ. ಹಾಂ, ಕಗ್ಲಿಪುರನೇ ಸರ್, ಕಗ್ಲಿಪುರನೇ ಹತ್ರ ಆಗುತ್ತೆ.
ಓಕೆ, ಕೇಳ್ತೀನಿ, ಕಾಲ್ ಕಟ್ ಮಾಡ್ಕೋಬೇಡಿ.
ರೈಟ್ ರೇ. ಹಾಂ ಹಾಂ, ಸರಿ ಸರ್, ಓಕೆ. बैठ रे, बोला ना तुझे बैठो करके, दिमाग देखो कैसा हो गया। उधर बोलता हूँ, जिंदा होना क्या है कि नहीं?
Hello
hello,
sir, line sir, case ಇದ್ದಾರೆ.
ಓಕೆ,
ಕಗ್ಗಲಿಪುರ ಆಂಬುಲೆನ್ಸ್ ಇಲ್ಲ ಸರ್, ಡೌನ್ ಇದೆ. ವೆಯ್ಟ್ ಮಾಡ್ತೀರಾ? ನಮ್ಮ ಕಡೆಯಿಂದಾನೇ ಕಾಲ್ ಮಾಡ್ತಾರೆ ನಿಮಗೆ.
ಕಳಿಸಿ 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 ರೇ, ತು बैठ रहे उधर रे. ಹಾಂ ಸರ್.
ವೆಯ್ಟ್ ಮಾಡ್ತೀರಾ ಅಂದರೆ ನಮ್ಮ ಕಡೆಯಿಂದಾನೇ ಕಾಲ್ ಮಾಡ್ತಾರೆ ಸರ್.
ಹಾಂ, ಸರಿ ಸರಿ, ಕಾಲ್ ಮಾಡಿಸಿ ಸರ್, ಕಾಲ್ ಮಾಡಿಸಿ, ಆಂಬ್ಯುಲೆನ್ಸ್ ಅರ್ಜೆಂಟ್ ಇದೆ.
ಓಕೆ, ಕಾಲ್ ಮಾಡ್ತಾರೆ ನೋಡಿ ನಮ್ಮ ಕಡೆಯಿಂದಾನೇ ಆಂಬುಲೆನ್ಸ್ ಫ್ರೀ ಆದಮೇಲೆ.
ಸರಿ ಸರಿ ಸರ್, ಸರಿ sir, okay.
Okay, thank you for calling.
हाँ, बैठ रहे उधर, बैठ रहे।
बैठा हूँ मैं।
तू गाड़ी कौन भी कुछ नहीं करेगा, मुझको बैठो करके बोला ना मैं उधर रे।
देखो।
पूरा ओपन हो गया रे, मुंह मुझको बैठ रहे उधर रे, बैठ रहे, बैठ अभी बोला ना, नीचे बैठ उधर रे, बैठ रे, नहीं तो मैं चला जाऊंगा, तुम्हारा जान जाएगा बोलता हूँ।
हाँ। नहीं, मरे सर, मरे।
देखो पूरा ओपन हो गया, मेरे बात सुनो, बैठ उधर, आराम से बैठ, आराम से बैठ, हाँ आराम से बैठ, कुछ नहीं होगा, कोई कुछ नहीं करेगा, मैं हूं ना, आराम से बैठो। ಟೈಮ್ ನೋಡಿದ್ರೆ 4:24. ಇಲ್ಲಿ ಬೇರೆ ಆ್ಯಂಬುಲೆನ್ಸ್ ಬೇರೆ ಯಾವುದು ಬರ್ತಾನೆ ಇಲ್ಲ. पानी पिएगा क्या? रे मेरे बात सुन रे, मेरे बात सुनो, ऐसा मत करना उधर रे, उधर ओपन हो गया, उधर छूना मत, आराम से बैठो बोला। देख तेरा शक्ल देख, तू ही देख क्या है शक्ल। एक मिनट, एम्बुलेंस आएगा उसके बाद में जाएंगे।
हॉस्पिटल जाएंगे, वो फर्स्ट एड ट्रीटमेंट करेगा, बस उसके बाद तू घर को चले जा, क्या भी नहीं होगा। कन्नड़ा ना हिंदी ना? हाँ, कन्नड़ा ना हिंदी ना? हिंदी किधर का है? अरे कहीं को ऐसा गाड़ी चला रहा है, देखो गाड़ी पूरा देख कैसा हो गया। चूना मत रे, इनसे इन्फेक्शन होगा रे। वो चूना मत, ओपन होको है वो चूना मत। पानी पिएगा? थोड़ा पानी पीने से अच्छा रहेगा तो वेट करो। ಮೇಡಮ್, ಇಲ್ಲಿ ಯಾರು ಒಂಚೂರು ಆ್ಯಂಬುಲೆನ್ಸ್ ಕಳ್ಸೋಕ್ಕಾಗತ್ತಾ? ಈ ಲೊಕೇಶನಿಂದ ಫೋನ್ ಮಾಡ್ತಾ ಇದೀನಲ್ಲ ಬ್ರದರ್, ಒಂಚೂರು ನೀರು ತೊಗೊಂಬರಕ್ಕಾಗತ್ತಾ? ಒಂದೇ ಒಂದು ನೀರು. ಹಾಂ, ಇಲ್ಲಿ ಮೇಡಮ್, ನಾವು ಕನಕಪುರ ಮೇನ್ ರೋಡಿಂದ ಮಾತಾಡ್ತಿದ್ದೀವಿ. ಸೊ ಇಲ್ಲಿ ಎಡಿಫೈ ಸ್ಕೂಲ್ ಎದುರುಗಡೆ ಒಬ್ರಿಗೆ ಆಕ್ಸಿಡೆಂಟ್ ಆಗಿದೆ, ಫುಲ್ ಬ್ಲೀಡಿಂಗ್ ಆಗ್ತದೆ. ಒಂಚೂರು ಯಾರನ್ನಾರ ಅರ್ಜೆಂಟಾಗಿ. ಹಾಂ बोल रहा हूँ, तू आराम से उधर बैठो बोल रहा हूँ, किसी क्या भी नहीं होगा। एम्बुलेंस बुलाएंगे, पहले बैठ बोलता हूँ। बे छूना मत रे, इन्फेक्शन हो जाएगा रे, बैठ रे।
ಹಲೋ
ಹಾಂ ಹೇಳಿ ಮೇಡಮ್.
ಸರ್, ಹೇಳಿ, ಏನ್
ಮೇಡಮ್, ಇಲ್ಲಿ ಒಬ್ರಿಗೆ ಆಕ್ಸಿಡೆಂಟ್ ಆಗಿದೆ, ಅವ್ರಿಗೆ ಬ್ಲಡ್ ಬ್ಲೀಡಿಂಗ್ ಆಗಿದೆ ಸ್ವಲ್ಪ. ಇದು ಒಂಚೂರು ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಆ್ಯಂಬುಲೆನ್ಸ್ ಬೇಕಿತ್ತು ಮೇಡಮ್. ಎಡಿಫೈ ಸ್ಕೂಲ್ ಮುಂದೆನೇ ಇದೆ. ಹಾಂ, ಗಾಡಿ लेके किधर जा रहा है रे? गाड़ी लेके किधर जा रहा है?
मेरा गाड़ी है।
मार खाएगा अभी, ಗಾಡಿ ರಖ ರಖ ಉಧರ್. ಹಿಡ್ಕೋಕ್ರಿ ಇವ್ನ, ನೋಡಲ್ಲಿ ಆಟ ಆಡ್ತಿರೋದು.
हम्म?
गाड़ी रख, मैं क्या बोला तुझे?
ಏನಂತ ಅವ್ರಿಗೆ?
एम्बुलेंस आएगा, एम्बुलेंस के बाद में जाएगा।
क्या मर गया?
ಗಾಡಿ ನಿಲ್ಸು ಗುರು ಒಂಚೂರು. ಬನ್ನಿ ಸರ್, ನಮಸ್ತೆ. ಒಂಚೂರು ಆಂಬುಲೆನ್ಸ್. ಹ್ಞೂ ಸರ್, ಒಂಚೂರು ಆಂಬುಲೆನ್ಸ್ ಬೇಕಿತ್ತು.
वो मेरा गाड़ी है। हाँ, पता है।
ಹಾಂ, ನಾವು ಇಲ್ಲಿ ಎಡಿಫೈ ಸ್ಕೂಲ್. ಒಂದು ನಿಮಿಷ ಸರ್, ಹೇಳ್ತಾ ನೋಡಿ ಅಡ್ರೆಸ್ ಎಲ್ಲ ಒಂಚೂರು. ರೇ ರೇ ರೇ, अभी तक तेरा जान बचाने के लिए कर रहा हूँ ना, तू बैठ रहे उधर रे, तेरे हिसाब के लिए कर रहा हूँ रे, बैठ रहे उधर रे।
ಹಲೋ. ಹಾಂ ಸರ್, ಇದು ಎಡಿಪೈ ಸ್ಕೂಲು, ಗಾಂಧಿನಗರ. ಹಾಂ ಸರ್.
ಇವ್ನು ಗುರು, ಇವ್ನು ಒಳ್ಳೇದಕ್ಕೆ ಕೊಡೋದ ನೋಡಿ ಹೆಂಗ್ ಮಾಡ್ತಾನೆ.
ಹಾಂ, ಕನಕಪುರ ರೋಡು, ಕಗ್ಲಿಪುರ ರೋಡು.
तू मर जाएगा, ब्लीडिंग हो रहा है, तू मरेगा, इसीलिए बोल रहे उधर बैठ तो 2 मिनट मेरे बात सुनो, हाथ जोड़ के पूछ रहा हूँ, तेरा जान जाएगा, तेरा जान जाएगा रे, बैठ रे,
ಆಕ್ಸಿಡೆಂಟ್ ಆಗಿದೆ, ತಲೆಯಲ್ಲಿ ಏಟಾಗಿದೆ. ಹಾಂ, ಕನಕಪುರ ರೋಡು, ಎಡಿಪೈ ಸ್ಕೂಲ್ ಹತ್ರ. ಎಡಿಪೈ ಸ್ಕೂಲ್ ಹತ್ರ.
मर गया।
तेरा जान जा सकता है, इसीलिए बोल रहा हूँ थोड़ा बैठ इधर 2 मिनट के लिए, एम्बुलेंस आएगा।
ಹಾಂ ಹೌದು, ಕನಕಪುರ ಮೇನ್ ರೋಡ್ ಸರ್, ಇಲ್ಲೇ ಕಗ್ಗಲಿಪುರ ಹತ್ರ.
पानी पी, पानी पी, पानी पी,
ಹಾಂ, ಎಡಿಪೈ ಸ್ಕೂಲು.
मेरे को पानी पीने का जरूरत नहीं है।
तो एटलीस्ट हाथ हाथ जोड़।
ಒಬ್ಬರೇ ಸರ್.
नहीं खाएगा तुम, खाने का दिल है खा लो, मैं नहीं खाएगा।
ಹಾಂ ಹಾಂ, ಆಗಿದೆ.
ಏನ್ ಗುರು ಡ್ಯಾನ್ಸ್ ಇದು?
ನಿಮ್ಗೆ ಎಲ್ಲಣ್ಣ ಸಿಗ್ತಾನೆ, ನಿಮ್ಗೆಲ್ಲಿ ಸಿಗ್ತಾನೆ?
ಇವನು ಇಲ್ಲೇ ಕೂತಿದ್ದ, ನಾನು ಅನ್ಕೊಳ್ಳಿ ನಾನು ಹೋಗ್ತಾ ಇದ್ದೀನಿ.
ಏ ತರಿಕಾ.
ಹಲೋ, ಹಾಂ ಸರ್ ಹೇಳಿ.
ಸರ್ ಕಗ್ಲಿಪುರದ ಹತ್ರ ಸರ್.
ಸ್ಕೂಲ್.
ಉಧರ್ बैठेगा क्या उधर? हाँ,
इधर दूर है।
किसी को बुलाओ, नहीं तो तुम्हारे आदमी को किसी को बुलाओ. ಜೀವ ಉಳ್ಸಕ್ ಹೊಡೆದ್ರೆ ಹೆಂಗ್ ಮಾತಾಡ್ತಾನೆ ನೋಡು.
दारू खा लिया तो करना यार, फोन करना।
ए तुम्हारे अच्छा के लिए बोल रहा हूँ रे, थोड़ा पानी पी, आराम से रेस्ट ले लो, मैं एम्बुलेंस में जाके हॉस्पिटल लेके जाएंगे।
हॉस्पिटल देखा मैं।
तुम्हारा शक्ल नहीं देखा तुमने? ಸರ್ ಇಲ್ಲಿ ಎಡಿಫೈ ಸ್ಕೂಲ್ ಇದೆಯಲ್ಲ ಸರ್, ಎಡಿಫೈ ಸ್ಕೂಲ್, ಕನಕಪುರ, ಕಗ್ಗಲಿಪುರ. ಹಾಂ ಸರಿ ಸರಿ ಸರಿ.
नहीं
ಕಟ್ ಮಾಡ್ಬೇಕಾ? ಇಲ್ಲಲ್ಲ,
ಇಲ್ಲ ನೋಡು,
ಕಟ್ ಮಾಡಲ್ಲ, ಕಟ್ ಮಾಡಲ್ಲ. ಒಂದೇ ನಿಮಿಷ ನೋಡ್ಬಿಡಿ ಏನಂತ.
ಇಲ್ಲಿ ನೋಡು, ಕಟ್ ಮಾಡೋದು.
ಹಲೋ
ಯಾರು ನಂಬರ್ ಇಸ್ಕೊಂಬರ್ಬೋದು.
ಹಲೋ भैया, आपका आदमी इधर एक्सीडेंट होके फुल फुल ब्लीडिंग हो गया ಸರ್. ಇಲ್ಲಿ ಇವ್ರು ನಿಮ್ಗೆ ಏನು ಫೋನ್ ಮಾಡಿದಾರಲ್ಲ, ಅವ್ರು ಇಲ್ಲಿ ಆಕ್ಸಿಡೆಂಟ್ ಆಗಿದೆ ಸರ್. ಅವ್ರಿಗೆ ಆಕ್ಸಿಡೆಂಟ್ ಆಗಿ ಬ್ಲೀಡಿಂಗ್ ಆಗಿದ್ದಾರೆ. ಇಲ್ಲಿ ಎಡಿಫೈ ಸ್ಕೂಲ್ ಇದೆ ಗೊತ್ತಾ? Edify school. ಹಾಂ, ಎಡಿಫೈ ಸ್ಕೂಲ್ ಮುಂದೆ ಇದ್ದಾರೆ. ಒಂಚೂರು ಬರ್ತೀರಾ ಅರ್ಜೆಂಟಾಗೆ? ಹಾಂ,
ಬೇರೆ ಕಡೆ ಇದ್ದೀನಿ, ಔಟ್ ಸೈಡ್ ಇದ್ದೀನಿ.
ಈಗ ಆಗಲ್ವಾ ಬರೋಕ್ಕಾಗಿದ್ರೆ? ತುಮಾರ ಓನರ್ಗೆ ಫೋನ್ ಕರ್ರೆ, ಏ ನೈ ಆ ಸಕ್ತಾ ಕರ್ಕೊ ಬೋಲ್ರೆ. ಏನು ಗುರು ಇವನು, ಇವ್ನ್ ಜೀವ ಉಳ್ಸಕ್ ನೋಡಿದ್ರೆ ಇವ್ನು ನೋಡಿದ್ರೆ ಹಿಂಗೆ ಮಾತಾಡ್ತಾನೆ.
ಇದೆ ಆಗೋದು.
भैया
ದುಡ್ಡು ಕೊಟ್ಬಿಟ್ರೆ ಇದೆ ಆಗೋದು, ಕುಡ್ ಸಾಯ್ತವೆ.
ಕುಡಿದ್ಬಿಟ್ರೆ ಅಷ್ಟೇ.
माफ करो भैया, भैया
अरे हम कौन है रे तुझे माफ करने के लिए? ओके तू इधर ही बैठेगा, हम चले जाए, हम जाऊं, तू ऐसे बैठेगा मैं जाऊं?
ये नहीं भैया,
हाँ फिर
हम भी जाएगा, आप भी जाओ।
ये तुम्हारा शक्ल देखा के रे, मैं दिखाया ना, तुम्हारा शक्ल देख कैसा है, देख तुम्हारा शक्ल ऐसा हो गया तो क्या करेगा? दीवाना हो गया क्या तू?
तुम मारा, आप मारा है मेरे को बना दिया है।
ನಾನು ಹೋಳಿ ಆಡ್ಕೊಂಡ್ ಕೂತವ್ರೆ ಅನ್ಕೊಂಡೆ.
ಏ ಸತ್ಯ ಅದನ್ನೇ ಅನ್ಕೊಂಡಿದ್ ನಾನು.
ನಾನ ಇವ್ನ್ಗೆ ಅದನ್ನೇ ಹೇಳ್ದೆ, ಯಾರು ಇದು ಹೋಳಿ ಆಡ್ಕೊಂಡು ಹಿಂಗ್ ಬಿದ್ದವನಲ್ಲ ಅಂತ.
हाँ
ಹಲೋ, ಹಾಂ ಸರ್, ಹಾಂ ಹಲೋ
ಬೈಟೋ ಬೈಟೋ ಬೈ ಬೈಟ್ನಾ ಬೈಟ್ನಾ
ಸರ್, ಇದು ಇಲ್ಲಿ ಎಡಿಫೈ ಸ್ಕೂಲ್ ಇದೆಯಲ್ಲ ಸರ್, ಅದ್ರ ಆಪೋಸಿಟ್ ಅಲ್ಲೇನೆ. ಆರಾಮ್ಸೆ ಆರಾಮ್ಸೆ ಬೈಟೋ ಬೈಟೋ.
हाँ हाँ
ಬೈಟ್.
ನೋಡಲ್ಲಿ ಕಾಲೆಲ್ಲ ಓಪನ್. ಅವನು ಇವಾಗೆಲ್ಲ ನಾಳೆ ಇದೆ ನೋಡಪ್ಪ ಅವನಿಗೆ, ಮಾರಿ ಹಬ್ಬ ಇದ್ದಂಗೆ.
ನಾಳೆ ಎಲ್ಲ ನೈಟೇ ಹೋಗ್ಬಿಡುತ್ತೆ. ನೈಟ್ ಇಳಿದ್ಮೇಲೆ ಮುಗೀತು ಅವ್ನ ಕತೆ. ಹಾಲು ಊಷ್ಟೋಣ.
ಸ್ನೇಹಿತರೆ ನೋಡಿ, ಮಣ್ಣು ಹಾಕಂತೇನೆ, ಪಕ್ಕದಲ್ಲಿ ಇದ್ದಿದ್ದು ಮಣ್ಣು ತೊಗೊಂಡು ಹಾಕಂತೇನೆ. ಯಾರಿಗೂ ಕುಡಿದ್ಬಿಟ್ರೆ ನೋಡ್ರಿ ಇದೇ ಥರ. ದಯವಿಟ್ಟು ಹೇಳ್ತೀನಿ ಕೇಳಿ, ಒಂಥರ ಕುಡಿದ್ಬಿಟ್ಟು ಗಾಡಿ ಓಡ್ಸೋಕೆ ಹೋಗ್ಬೇಡ್ರಿ ಯಾರೂ. ಏನು ಹೇಳಿ?
नहीं,
ಅಭಿ ಬೋಲ್ ದಿಯಾ.
क्या?
मैं क्या लगता हूँ आपको?
तुम मेरा बेटे का जैसा है।
इसीलिए तो मैं आपका सुरक्षा के लिए हूँ ना इधर, है कि नहीं?
हाँ हाँ।
तो थोड़ा मानो, क्या भी नहीं होगा। वेट करो, एम्बुलेंस आएगा, उसके अंदर जाओ, बैठो, बाद में हॉस्पिटल जाएंगे, उधर 4 से 5 स्टिच होगा ऊपर, इधर से इधर 5 स्टिच होगा, उसके बाद में ठीक रहेगा, ठीक है? कोई बात नहीं है।
ಇವಂಗ್ ಇವಾಗ ಎಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ?
ಇವಾಗ ಕೊಡಲ್ಲ, ಇವಾಗ ಅನ್ಭವಿಸ್ತಾರೆ.
ಫಸ್ಟ್ ಏಡ್ ಮಾಡ್ಬಿಡ್ತಾರೆ.
वो दारू खाया है ना, निशा हो गया।
हाँ, दारू पीने के लिए बात होता, दारू पिया क्यों दारू पीना यार?
हाँ। नहीं, दारू खाया था, निशा हो गया।
देखो आपका बच्चा, आपका बीवी, सब लोग परेशान में अभी है कि नहीं?
हाँ।
अभी ये गांव में कोई भी है कि आपको कोई भी नहीं है, तो
नहीं।
कोई भी नहीं है,
इसीलिए हम लोग है अभी इधर, थोड़ा आराम से बैठो, ठीक है?
क्या फैमिली नहीं है आपको?
ಇಲ್ಲ ಯಾರು ಇಲ್ಲ ಅನ್ಸುತ್ತೆ, ಅಸ್ಸಾಮಿಂದ ಅಂತ. ಕ್ಯಾ ಬೋಲೋ, ಕ್ಯಾ ಹುವಾ? ಕೇಳು ಕೇಳು, ಏನಾಯ್ತು ಅಂತ ಕೇಳು.
ಏನಾಯ್ತು ಅಣ್ಣ?
ಕನ್ನಡ.
ಏ ಕನ್ನಡ ಬರಲ್ಲ.
नारायण।
ಏನೋ ಹಿಂದಿನಾ?
ಹಾ ನೋಡಲ್ಲಿ, ಅದಕ್ಕೆ ಅಂತ ನಾನು ನಂಬಲೇಬಾರ್ದು ಅಂತ ನಾನು.
सर मेरे
ಈಗ ಇವ್ನು ಕೇಳಿದಕ್ಕೆ ನೋಡಿ ಏನಂತ, ನಾನು ಹೊಡೆದೆ ಅಂತ ಹೇಳ್ತೇನೆ.
नहीं सर, मैं क्या बोला हूँ आप?
तू फिर उसके साथ क्या बोला? मैं मारो करके बोला।
नहीं नहीं।
ए, अभी बोल दिया यार।
ए रिकॉर्डिंग हो रहा पूरा, अभी बात कर तू।
नहीं बोला है सर, ऐसे।
ಹಾ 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 ಕುಡಿದ್ಬಿಟ್ಟು ಅನ್ಕಣ ಚೆನ್ನಾಗಿ. ಹೋಳಿ ಆಡೋಣಂತ ನೋಡಿದ್ರೆ ಹಿಂದ್ಗಡೆ ತಿರ್ಸ್ಕೊಂಬಂದ್ ನೋಡಿದೆ ಬ್ಲಡ್ ಫುಲ್ಲು.
ऐसे नहीं बोला है सर।
ನೋಡಿ ಹೆಂಗಾಗೈತೆ.
ಅದು ಇವಾಗ ಗಾಡಿ ಓಡಿಸ್ತೈತಿ ಬಿಡು ಹಂಗಾರೆ.
ಅವನಾಗೆ ಬಿದ್ದಿದ್ದಾನೋ.
ಹಾ
ಸ್ನೇಹಿತರೆ, ಈ ವ್ಯಕ್ತಿ ನೋಡಿದ್ರೆ ಇವಾಗ ನೋಡ್ರೆ ನಾನು ಹೊಡೆದಿದ್ದೀನಿ ಅಂತ ಹೇಳ್ತಾರೆ. ನಾನು ನೋಡಿದ್ರೆ ಇದ್ರ ಮೇಲೆ ಯಾಕೆ ಗುರು ಬ್ಲಡ್ ಬರುತ್ತೆ, ಇಲ್ಲೆಲ್ಲ ಯಾಕೆ ಗುರು ಈ ಥರ ಆಗತ್ತೆ?
सर, क्या ऐसे बोलता है
ಏ ಎಲ್ಲ ಬಿದ್ದೋಗ್ಬಿಟ್ಟಿದಾರೆ ಬಿಡಿ ಬೈಕು.
ಗಾಡಿ ನಂಬರ್ ನೋಡಿ, K 41 J 6022. ನೋಡಿ ಇಲ್ಲೆಲ್ಲ ಬ್ಲಡ್.
ಈ ಸೈಡ್ ಎಲ್ಲ ಬ್ಲಡ್ ಆಗೋಯ್ತಲ್ಲ.
सर?
ಈ ಸೈಡ್
क्या बोलता है?
ಕಾಲ್ ನೋಡಿ,
ಕಾಲು ಓಪನ್ ಗುರು, ಅದ್ರ ಮೇಲೆ ಮಣ್ಣು ಹಾಕಂತವನೆ.
हेलो सर।
ಏ ನೋವೇ ಆಗ್ತಿಲ್ಲ ಕಣೋ ಅವನ್ಗೆ. ಯಪ್ಪ, ಹಿಡ್ಕೊಂಡ್
ಫುಲ್ಲು ಫುಲ್ಲು
ಎಣ್ಣೆ ನಿಸ ಅಲ್ಲ
ಕೈನಲ್ಲಿ ಹಿಂಗೆಲ್ಲ
ಫುಲ್ ಟೈಟ್ ಆಗ್ಯಾನ ಅವನು.
ಫುಲ್ ಆಗ್ಬಿಟ್ಟೈತೆ.
ಅನ್ಕೊಂತ ಕೈ
ನೀರ್ ಕುಡು ಅಂತ ಪಾಪ ಹುಡುಗರು ತಗೊಂಬಂದ್ಯಾರ ನೀರ್ ಕುಡಿಯಕ್ಕೆ.
ಆ ಹಾ ಬೆಳಗ್ಗೆ ಬೆಳಗ್ಗೆಗೆ
ಮುಳುಗುತ್ತೆ ಬೆಳಗ್ಗೆ.
ಹೋಳಿ ಹಬ್ಬನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟ ಕಣ.
सर
ಮೇ ಮಾರನ ಬೇರೆ ತುಜೆ,
मैं जाएगा, अपना रूम जाएगा।
ನೇನೆ ಮೈ ಮೈ ಮಾರ ತುಜೆ.
रूम किधर है आपका?
उधर है, गुते पे ले, गुते पे ले, गुते पे ले, गुते पे ले।
हाँ, जटीपाಳ್ಯ, गुट्टेपाಳ್ಯ.
हाँ
गुट्टेपाಳ್ಯ इधर नहीं है, बहुत दूर है।
हाँ।
आराम से भाई, ಗುಟ್ಟೆಪಾಳ್ಯ ಅಂತ ಅಲ್ಲಿ.
ಅದನ್ನೇ ಹೇಳ್ತೇನೆ, ನಾನು ಹೊಡೆದಿದ್ದೀನಿ ಅಂತೆ. ಜೀವ ಉಳ್ಸಕ್ ಹೋಗ್ತಾ ಇದೀನಿ ಅವಲ್ಲಿಂದ. ಏ ಇಲ್ಲ ಇಲ್ಲ, ಇವನ್ ಬಂದ, ಇವನೇ ಯಾರು ನಮಗೆ ಗೊತ್ತಿಲ್ಲ ಗುರು.
ಇವರೇ ಹೊಡೆದಿ.
ಇವನ್ ಬಂದ ಏನಾಯ್ತು ಕೇಳಿದ್ರೆ ನನ್ನ ತೋರಿಸ್ಬಿಟ್ಟು ಇವ್ನು ಹೊಡೆದ ಅಂತ ಹೇಳ್ತಾರೆ. ಸ್ನೇಹಿತರೆ ನೋಡ್ರಲ್ಲ, ಶೆಟ್ಟಿ ಅವ್ರು ಬಂದ್ಯಾರೆ, ನಮ್ಮ NS ಥ್ರಾಟ್ಲರ್ ಬಂದ್ಯಾರೆ.
ಅಪ್ಪ ಕಿವಿಗ್ ಬೀಪ್ ಹಾಕೊಂಬಿಡ್ರಪ್ಪ, ದೊಡ್ಡವ್ರು ಮಾತ್ರ.
ಏನೋ ಒಬ್ರು ಜೀವ ಉಳ್ಸಕ್ ಬಂದ್ರೆ ತಿರ್ಗಾ ನಮಗೇನೆ. ಯಾವತ್ತೂ ಯಾರಿಗೂ ಒಳ್ಳೇದು ಮಾಡಕ್ ಹೋಗ್ಬೇಡ್ರಿ ಸ್ನೇಹಿತರೆ. ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಅಷ್ಟೇ. ಇದೇ ಲಾಸ್ಟ್ ನಾನು ಒಳ್ಳೇದು ಮಾಡೋದು ಜನಕ್ಕೆ. ಸಾಕು, ತುಂಬ ಅನುಭವಿಸಿದ್ದಾಯ್ತು. ಆದಷ್ಟು ಬೇಗ ಆಂಬ್ಯುಲೆನ್ಸ್ ಹಚ್ಚಿ ಕಳ್ಸೋಣ. ಫಸ್ಟು ಫೋನ್ ಕೊಡಿಲಿ, ಫೋನ್ ಕೊಡಿಲಿ.
ಅವಾಗೇನು ಇವರೇ ಕಾಲ್ ಮಾಡಿದ್ರು.
ಹ್ಞೂ ಆಲ್ಮೋಸ್ಟ್ ಅಲ್ಲಿ ನೋಡಿ 5 ಗಂಟೆ ಆದ್ರೂ ಒಂದು ಆ್ಯಂಬುಲೆನ್ಸ್ ಕೂಡ ಬಂದಿಲ್ಲ ಸ್ನೇಹಿತರೆ. ಏನು ಹೇಳೋದು ನೋಡಿ, 25-30 ನಿಮಿಷದಿಂದ ನಾವು ಫೋನ್ ಮಾಡಿದ್ದೀವಿ. ಇಂಥ ಒಂದು ದೊಡ್ಡ ಸಿಟಿಯಲ್ಲಿ ಒಂದು ಆ್ಯಂಬುಲೆನ್ಸ್ ಬರೋದು ಬೇಡವಾ? ಏನು ಇಲ್ಲ ಬ್ರೋ, ಕರ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಬಟ್ ಏನು ಗೊತ್ತಾ, ಅವರು ಬ್ಲೀಡಿಂಗ್ ಆಗಿರೋ ರೇಂಜಿಗೆ ಎಲ್ಲೇನು ಫ್ರ್ಯಾಕ್ಚರ್ ಆಗಿದೆ ನಮ್ಗೆ ಹೇಳೋಕ್ಕಾಗಲ್ಲ. ನಾವು ಮುಟ್ಟಿ ಅವ್ರನ್ನ ಎತ್ಕೊಂಡೋಗಿ ಅದು ಇನ್ನೂ ಮಲ್ಟಿಪಲ್ ಡ್ಯಾಮೇಜಸ್ ಆಗೋದ್ಕಿಂತ ಅವ್ರು ಇಲ್ಲೇ ಕುತ್ಕೊಂಡಿರೋದೇ ಬೆಸ್ಟು, ಕೂತಿರೋದೇ ಬೆಸ್ಟ್.
ಅವರು ಕೂತ್ಕೊಳ್ಳೋ ಸಿಚುಯೇಷನ್ ಅಲ್ಲಿ ಇಲ್ಲ ಅವರು. ಕೂರ್ಸಿರೋದೇ ಬೆಸ್ಟ್. ಈಗ ಆಂಬುಲೆನ್ಸ್ ಕರ್ಕೊಂಡು ಹೋಗೋದೇ ಬೆಸ್ಟ್ ಇವರು.
ಹೌದೌದು, ಅದಕ್ಕೇನೆ ಬಂತನ್ಸುತ್ತೆ ಆ್ಯಂಬುಲೆನ್ಸ್. ಬ್ರೋ ನಿಮ್ದು ಯಾವ ಊರು?
ಇಲ್ಲೇ ಒಳ್ಳೆ ಲೋಕಲ್ ಒಳ್ಳೆ
ನಿಮ್ದು ಯಾವ ಊರು?
ಲೋಕಲ್ಲೇ ನೆಳಗುಳಿ ಮತ್ತೆ
ಕೀ ಅವ್ರ ಜೋಬಲ್ಲೇ ಇದೆ, ಜೋಬಲ್ಲೇ ಇಟ್ಕೊಂಡಿರ.
ಯಾರೋ ಎದ್ಬಿಟ್ಟು ಫುಲ್ಲು ತುಂಬಾ ಬಿಟ್ಟು ಸಿಗ್ಬಿಟ್ಟು
ಇತ್ನ ಹಿ ಚುಪ್ಕ ಬೇಟ್ನಾ. ಏ ಬೈಟ್ರೇ, ಬೈಟೋ ಬೈಟೋ. ಅಸ್ಸಾಂ ಅಸ್ಸಾಂ ಅಂತೆ ಸರ್, ಅಸ್ಸಾಂ ಅಂತೆ.
मेरे को मारा है, देखो इधर मारा है, इधर मारा है।
ಕೌನ್ ಮಾರ, ಕೌನ್ ಮಾರ ಬೋಲೋ.
ये देखो।
ಬೋಲಾ ಭೈ.
ಕೌನ್ ಮಾರ,
नहीं, आप लोग नहीं मारा,
ಫಿರ್ ಕೌನ್ ಮಾರ, ಮೇ ಪೂಛ್ ರहा ಹೂಂ ನಾ.
नहीं मारा।
ನೋಡಿದ್ಯಾ? ಬೇಟ ಅಂದರ್ ಜಾಕೆ ರೇ. ಅಲ್ಲ, ಅವ್ರದೇ ಗಾಡಿ, ಗಾಡಿ ಕೀನು ಅವ್ರ ಹತ್ರನೇ ಇದೆ. ನೋಡ್ಕೊಂಡು ಇದು ಹುಷಾರು ಕಣೆ, ತಡಿಯಪ್ಪ ಯಾರು ಬರ್ತಾರೆ ಅಂತಂದ್ರೆ, ಏಯ್ ನೀನೇ ಹೊಡೆದಿದ್ದು ನನಗೆ ಅಂತಂದ. ನಾ ಅದಕ್ಕೆ ಎಲ್ಲ ಯೂಟ್ಯೂಬಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಬಿಡೀನಿ ಫಸ್ಟಿಗೇನೆ.
ये देखो मारा है मेरे को।
ಹಾಂ ಸಬ್ಬಾಷ್, ನಾನೇ ಹೊಡೆದು ನಿಂತಿರ್ತೀನಿ
ಆಯ್ತು ಬಾರ, ಪ್ಯಾಂಟೇ ಬಿಚ್ಬಿಡ್ತೀವಿ ಮತ್ತೆ ಮಾಡು, ಇನ್ನೇನೈತೆ.
ಸರ್. ನೀರು ತರಿಸ್ಕೊಟ್ರೆ ಏ ಕುಡಿಯಲ್ಲ ಹೋಗೋ, ಗಾಂಚಲಿಗಳು ಅಂದ್ಬಿಟ್ಟು ನೋಡಿ ಬೇಕಿತ್ಕೊಳ್ಳೋ ನಿನಗೆ. ನೋಡ್ರಪ್ಪ, ನಿಮಗೂ ಇದು ಎಕ್ಸಾಂಪಲ್ಲು. ಯಾರಿಗಾದ್ರೂ ಒಳ್ಳೇದು ಮಾಡಕ್ ಹೋದ್ರೆ ಇಂಥವೇ ಆಗ್ತಾವ ನೋಡ್ರಿ. ಮುಚ್ಕೊಂಡು ನಿಮ್ದು ಏನೇನಿದೆ ನೋಡ್ಕೊಂಡಿರ್ರಿ ಅಷ್ಟೇ.
नहीं सर, क्या किस लग रहा है?
ಅಣ್ಣ ಎತ್ತಾಕ್ಲಾ?
ಅವ್ರ ಫೋನ್ ಕೇಳಿ
ಮಾಡ್ಸಿದಾನ ಒಬ್ನಿಂಗೆ ಯಾರಿಗೋ ಮಾಡಿಸ್ಕೊಟ್ಟೇನೆ, ಅವ್ನು ಹೇಳಿದ್ರೆ ಏನಂತಾನೆ ಗೊತ್ತಾ? ಏ ಗೊತ್ತಿಲ್ಲ ನಾನು ದೂರ ಇದ್ದೀನಿ ಬಿಡಪ್ಪ ಅಂತಂತಾನೆ. ಹಾಂ, ಫೋನ್ ಅಲ್ಲೇ ಇದೆ, ಅಲ್ಲೇ ಇದೆ.
ಅವನೇ ಬಿದ್ದೋದ್ನಾ?
ಅವನೇ ಬಿದ್ದಾಗಿದ್ದ.
ಅವನೇ ಬಿದ್ದಿರೋದು ಇಲ್ಲಿ ನೋಡಿ, ಇಲ್ಲಿ ಗಾಡಿ.
ಕುಡ್ದವನ.
ಆಮೇಲೆ ಹೇಳ್ತಾನೆ ನನಗೆ, ನಾನು ನೀರು ಕೊಡಕ್ಕೆ ಬಂದರೆ ನೀನು ನಾನೇ ಹೊಡೆದಿದ್ದೀನಿ ಅಂತಂತಾನೆ.
ಓ ಹಂಗೆ ಅಣ್ಣ,
ಯಾರಿಗೂ ಒಳ್ಳೇದು ಮಾಡಕ್ಕೆ ಹೋಗ್ಬೇಡಿ ಸರ್.
ಬಿಡಿ, ನಿಮ್ದು ಡ್ಯಾಶ್ ಕ್ಯಾಮ್ರಾ
ಒಳ್ಳೇದ್ ಮಾಡಕ್ ಹೋದ್ರೆ ಹಂಗೇನೆ.
ಹಾಂ, ಫುಲ್ ರೆಕಾರ್ಡಿಂಗ್ ಇದೆ, A to Z recording ಇದೆ.
ಇದೆಯಲ್ಲ, ನಿಮ್ ಡ್ಯಾಶ್ ಕ್ಯಾಮ್ರಾ ಇದೆಯಲ್ಲ, ಇರ್ಲಿ ಬಿಡಿ, ಸುಮ್ಮನೆ ಅವ್ನು ಏನಾರು ಮಾಡ್ಕೊಳ್ಳಿ. ನಿಮ್ದು ರೆಕಾರ್ಡಿಂಗ್ ಇದೆಯಲ್ಲ ಸಾಕು, ಏನು ಕಿತ್ಕೊಳ.
ಏ ಏ ಎತ್ರ ಎತ್ರ ಮಗ ಎತ್ರ.
ಏ
ಹ್ಞೂ.
ಹತ್ತ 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 ನಿಲ್ಲಿ. ಏಯ್ ಹತ್ರ ಹತ್ತ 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 ಹಿಡ್ಕೊಳ್ಳಿ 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 ಹತ್ತ. ಬೇಟ್ರೆ ಅಂದರ್ರಿ. ಹ್ಞೂ ಹೋಗು. ಪ್ಯಾಂಟ್ ಎತ್ತ, ಪ್ಯಾಂಟ್ ಎತ್ತ ಪಾಪ, ಪ್ಯಾಂಟ್ ಎತ್ತ. ಗಾಡಿ ಕೀ ಅವನ ಹತ್ರನೇ ಇದೆ. ದಯವಿಟ್ಟು ಕರ್ಕೊಂಡೋಗಿ ಸ್ಟೇಷನ್ಗೆ, ಅಲ್ಲಿಂದನೇ ಇದು ಮಾಡಿಸಿ. ಅರ್ಥ ಆಯ್ತಾ ಶೆಟ್ಟಿ? ಯಾವನಿಗೂ ಒಳ್ಳೇದು ಮಾಡಕ್ ಹೋಗ್ಬೇಡ ಕಣ.
ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟೈತೆ ಭಯ ಡಿಸೆಂಬರ್.
ಅಲ್ಲ ಇಲ್ಲಿ ಏನು
ಅಲ್ಲ, ನಿಮ್ಗೇನಿತ್ತು ಹೇಳಿ ಖರೀದಿ ಮಾಡಿ ಮಾಡೋಂಥದ್ದು, ನಮ್ಮ ಪಾಡ್ ನಾವು ಹೋಗ್ಬೋದಿತ್ತು.
ಮಗ ಮಗ ಥರ ಇದ್ದೀನಿ ಅಂತಂದ.
ಕಳ್ಳ ಅಂತ ಅಂದ್ಬಿಟ್ಟು ಇದು ಮಾಡ್ದು.
Okay bye, thank you so much, ಒಳ್ಳೇದಾಯ್ತು. ಯಾವನೇನಾರ ಅನ್ಕೊಳ್ಳಿ, ನಾವು ಒಳ್ಳೇದು ಮಾಡೋಣ ಬ್ರೋ, ಅಷ್ಟೇ ಅಷ್ಟೇ. Bye guys, bye bro, thank you so much ನೀರು ತಂದು ಕೊಟ್ಟಿದ್ದಕ್ಕೆ. Thank you ಮಗ. ಬರಲಾ ಬ್ರೋ? ಸಿಗೋಣ ಬ್ರೋ, ಬಾಯ್ ಬ್ರೋ.